ನಮಸ್ಕಾರ, ನಾವಿಂದು ಇಲ್ಲಿದ್ದೀವಿ ಬಾಣಾವರ, ಅರಸೀಕೆರೆ ತಾಲೂಕು ಬಾಣಾವರ ಹೋಬಳಿ ಸುಲ್ದಿಮ್ನಹಳ್ಳಿ ಹತ್ರ ಮೂಡಲಗಿರಿ ತಿಮ್ಮಪ್ಪನ ಪಾದ ಸನ್ನಿಧಿ, ಮೂಡಲಗಿರಿ ಅಂತೇನು ಕರೀತಾರೆ.
ತಿಮ್ಮಪ್ಪ ಸ್ವಾಮಿ.
ಅಲ್ಲಿ ಮಾಲೇಕಲ್ ತಿರುಪತಿ ಬೆಟ್ಟ ಅಲ್ಲಿ ನಿಮಗೆ ಕಾಣಿಸುತ್ತೆ. ಸೊ ಇದು ಮೂಡಲಗಿರಿ, ಮೂಡಲದಿಕ್ಕಿನ ಗಿರಿ, ಈ ಬೆಟ್ಟ ಆದ್ಮೇಲೆ ತಿಮ್ಮಪ್ಪನ ಪಾದ ಇದೆ.
ಪಾದ.
ಸೊ ಇದ್ರ ದೇವಸ್ಥಾನ ವಿಶೇಷತೆ ಏನು? 1983ರಲ್ಲಿ ಇದು ಸ್ಥಾಪನೆ ಆಗಿದೆ ಅಂತ ಬರ್ದಿದ್ದಾರೆ.
ಹೌದು.
ವಿಶೇಷತೆ ಏನು? ಇಲ್ಲಿನ ಅರ್ಚಕರಿದ್ದಾರೆ, ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ.
ಇದು ಸುಮಾರು ನಮಗೆ ಗೊತ್ತಿರಂಗೆ 300-400 ವರ್ಷದಿಂದ ಇತಿಹಾಸ ಅಂತಿದ್ದು.
ಹ್ಮ್.
ಅವಾಗ ಸ್ವಾಮಿ ಪಾದ ಇಟ್ಟು ತಿರುಪ್ತಿಗೆ ಹೋಯ್ತು ಅಂತ ಹೇಳ್ತಾರೆ. ಇಲ್ಲೊಂದ್ ಪಾದ ಅಲ್ಲಿ ಇದೆ ತಿರುಪತಿ, ಅಲ್ಲೊಂದ್ ಪಾದ ಇಟ್ಟು ತಿರುಪ್ತಿಗೆ ಹೋಗಿ ಮುಖ ತೋರಿಸ್ತು ಅಂತ ನಮಗೆ ಹಿಂದಿನಿಂದ ಹಿರಿಯರು ಬಂದರು ಹೇಳಿದ್ದಾರೆ.
ಹ್ಮ್. ಓಕೆ.
ಅವರಿಂದ ಎಲ್ಲದೂ ದಾಸೋಹ, ಅನ್ನ ಸಂತರ್ಪಣೆ ಮತ್ತೆ ಪೌರ್ಣಮಿ ಕಟ್ಲೆ ಪೂಜೆ ಪುನಸ್ಕಾರ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್.
ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಇಲ್ಲೊಂದು ಪವಾಡ ನೋಡಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೌರ್ಣಮಿ ಕಟ್ಲೆ ಮತ್ತೊಂದು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಮತ್ತೆ ಹಾಗೇನೆ ನಡ್ಕೊಂಡ್ ಬರ್ತಾ ಐತಿ ಹಿಂಗೇನೆ. ಹಿಂಗೆ ಎಲ್ಲ ಇತಿಹಾಸ ಇಲ್ಲದೊಂದು ಪವಾಡ ಎಲ್ಲ ನೋಡ್ಕೊಂಡು ಜನಗಳು ನಂಬ್ಕೊಂಡು ಕಷ್ಟ ಸುಖಗಳೆಲ್ಲ ಅವರೆಲ್ಲ ಪರಿಹಾರ ಮಾಡುತ್ತೆ.
ಹ್ಮ್.
ಅದಕ್ಕೋಸ್ಕರವಾಗಿ ನಂಬ್ಕೊಂಡು ಈ ಗಿರಿಲಿ ಸ್ವಾಮಿ ಪಾದನ ಪೂಜೆ ಮಾಡ್ಕೊಂಡು ಮನೆಗೆ ಹೋಗ್ತಾರೆ.
ಹ್ಮ್. ಇದು ದಿನನಿತ್ಯ ಪೂಜೆ ಇರುತ್ತಾ?
ದಿನನಿತ್ಯ ಪೂಜೆ ಆಗ್ತದೆ. ಮೊದಲು ಪೂಜೆ ಇರ್ಲಿಲ್ಲ. ಈಗ 12ನೇ ಇಸ್ವಿಯಿಂದ ನಮ್ಮನ್ನ ನೇಮಿಸಿ ಒಂದು ಡೈಲಿ ಪೂಜೆ ಮಾಡಿಸ್ರಿ ಅಂತೇಳಿ ಭಕ್ತಾದಿಗಳು ಅವರೇ ನೇಮಿಸಿ ನಮ್ಮನ್ನ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಹೋಗ್ತಾರೆ.
ಹಾ. ಹಾ. ಹ್ಮ್. ಸೊ ಇವತ್ತು ಸಂಕ್ರಾಂತಿ ದಿನ ಇಲ್ಲಿ ಬಂದು ನಾವು ತಿಮ್ಮಪ್ಪ ಸನ್ನಿಧಿ ದರ್ಶನ ಮಾಡಿ ಇವತ್ತು ಹಬ್ಬದ ಸ್ಟಾರ್ಟ್ ಮಾಡ್ತಾ ಇದೀವಿ.
ಸಂಕ್ರಾಂತಿ ಹಬ್ಬದ ದಿವಸ ಮತ್ತೆ ವಿಶೇಷ ಪೂಜೆ ಅಂತ ಏಕಾದಶಿನಲ್ಲಿ ಸುತ್ತ ಹನ್ನೆರಡು ಎಲ್ಲರೂ ಸೇರಿ ಜನ ಭಕ್ತರೆಲ್ಲ ಸೇರಿ ಮತ್ತೆ ಇಲ್ಲರು ನಮ್ಮೂರವರು Koranahalli ಅಂತ ಗ್ರಾಮ ಇದೆ, ಆ ಗ್ರಾಮದಲ್ಲಿ ಎಲ್ಲ ಸೇರಿ ದಾಸೋಹ ಅನ್ನದ ಏಕಾದಶಿಲಿ ವೈಕುಂಠಾರಾಧನೆ ಮಾಡ್ತಾರೆ ಇಲ್ಲಿ.
ಹಾ. ಹ್ಮ್. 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 ಸರಿ, ತುಂಬಾ ಧನ್ಯವಾದಗಳು ಇದೇ ವಿಶೇಷ ತಿಳಿಸಿದ್ದಕ್ಕೆ. ಇಲ್ಲಿ ಕೆಲವರು ಊರಿನ ಸುತ್ತಮುತ್ತಲ ಹಳ್ಳಿ ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರಿ. ಹಾ, ಹೇಳಿ ಸರ್.
ನಮ್ದು ಇದೇ ಊರು Koranahalli.
ಹಾ.
ನಾವು ಬರ್ನನ್ ಪ್ರತಾಪ್ ಇಂದ ಇದೇ ಊರು.
ಹ್ಮ್.
ಉದ್ಯೋಗ ಬಂದು ಬೆಂಗಳೂರಲ್ಲಿ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಯಲ್ಲಿ ಇರೋರು.
ಹಾ. ಹ್ಮ್.
ನಾವು ರಜೆ ಸಿಕ್ಕಿದಾಗ ಹಬ್ಬ ಹರಿದಿನದಾಗ ಅಪ್ಪ ಅಮ್ಮನ ನೋಡ್ಕೊಂಡು, ತೋಟ ನೋಡ್ಕೊಂಡು, ಇಲ್ಲಿ ನಮ್ಮ ಮನೆ ದೇವರಿದು.
ಹ್ಮ್. ಹ್ಮ್. ಓ.
ಇಲ್ಲಿ ನಮ್ಮ ಮನೆ ದೇವರು, ನಾವು ಒಕ್ಕಲು.
ಹ್ಮ್.
ನಾವು ತಿರುಪತಿ ನಮಗೆ ತಿರುಪತಿ ಹೆಂಗಿದೆ, ತಿರುಪತಿ ತಿಮ್ಮಪ್ಪ ನಮಗೆ ಇದೇ ತಿರುಪತಿ.
ಹ್ಮ್. ಹಾ, ಹಂಗೆ.
ನಮಗೆ ಇದೇ ತಿರುಪತಿ.
ಹೌದು.
ತಿರುಪತಿ ಬೆಟ್ಟ ಇದೆ. ಇಲ್ಲಿ ಬಂದಾಗೆಲ್ಲ ನಾವು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು, ಮಂಗಳಾರತಿ ಮಾಡಿಸ್ಕೊಂಡು, ಸ್ವಾಮಿಗೆ ಆಶೀರ್ವಾದ ತಗೊಂಡು.
ಹ್ಮ್. ಹ್ಮ್. ಸೊ ಇಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ, ಇಲ್ಲಿ ಜೀವನ ಉತ್ತಮ ಅನ್ಸುತ್ತಾ, ಬೆಂಗಳೂರು ಜೀವನ ಉತ್ತಮ ಅನ್ಸುತ್ತಾ?
ಬೆಂಗಳೂರು ಜೀವನ ಮೆಕ್ಯಾನಿಕಲ್, ಇದು ನ್ಯಾಚುರಲ್ ಹೌದು, ಇಲ್ಲಿ ಪ್ರಕೃತಿ ಚೆನ್ನಾಗಿದೆ, ನಂತರ ಒಳ್ಳೆ ವಾತಾವರಣ ಇದೆ, ಮನುಷ್ಯನ ಆರೋಗ್ಯ ವೃದ್ಧಿಸುತ್ತೆ.
ಹ್ಮ್. ಅಲ್ವಾ? ಹ್ಮ್. ಹ್ಮ್. ಹ್ಮ್.
ಬೆಂಗಳೂರಲ್ಲಿ ಲೈಕ್ ಮೆಷಿನ್ ತರ ನಾವು ಒಂದು ಮಿಷಿನ್ ಆಗ್ಬಿಟ್ಟಿದೀವಿ ಅಷ್ಟೇ.
ಹ್ಮ್.
ಟೈಮ್ಗೆ ಇಲ್ಲ, ನಮ್ಗೆ ಪೀಸ್ ಆಫ್ ಮೈಂಡ್ ಇಲ್ಲ.
ಅಲ್ವಾ? ಹ್ಮ್.
ನಾವು ಬಿಸಿ ಶೆಡ್ಯೂಲ್ ಅಲ್ಲಿ ನಮ್ಮ ನಾವು ಕಳೆದೋಗ್ಬಿಟ್ಟಿದೀವಿ.
ಹ್ಮ್. ಹ್ಮ್.
ಇಲ್ಲಿ ಬಂದಾಗ ಅಷ್ಟೇ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋ ಎಲ್ಲ ಇರುತ್ತೆ, ಮನಸ್ಸಿಗೆ ಸಂತೋಷ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ವರ್ಕ್ ಇದರಲ್ಲಿ ಸ್ವಲ್ಪ ಗ್ಯಾಪ್ ಸಿಕ್ಕಿ ಬ್ರೇಕ್ ತಗೊಂಡು ಬಂದು ಎಲ್ಲಾರು ನೋಡ್ಕೊಂಡು ಹೋಟೆಲ್ ನೋಡ್ಕೊಂಡು ಹೋಗ್ತೀವಿ.
ಹ್ಮ್.
ಅನಿವಾರ್ಯ ದುಡಿಮೆ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಹೋಗ್ಲೇಬೇಕು, ಬಿಟ್ಟು ಇಲ್ಲಿಂದ ಇರ್ಲೇಬೇಕು.
ಹ್ಮ್. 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 ಹ್ಮ್.
ಬಂದಾಗ ಸಮಯ ಸಿಕ್ಕಾಗ ಬಂದು ಹೋಗ್ಬೇಕು ಅಷ್ಟೇ, ಅನಿವಾರ್ಯ.
ನೋಡಿ, ಖಂಡಿತ ಇದೇ ನಾವಲ್ವಾ, ನಾವು ಜೀವನ ಮಾಡಕ್ಕೋಸ್ಕರ ಎಲ್ಲೆಲ್ಲ ಹುಡ್ಕೊಂಡು ಹೋಗ್ತೀವಿ. ಆದ್ರೆ ನೆಮ್ಮದಿ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಊರಲ್ಲೇ ಇರುತ್ತೆ. ಅದೇ ಹೇಳ್ದಂಗೆ ಇವ್ರು ಹೇಳ್ದಂಗೆನೆ, ಬಟ್ ನಮ್ ಕೆಲಸ ಕಾರ್ಯಗಳಿಗೋಸ್ಕರ ಬೆಂಗಳೂರಿಗೆ ಹೋಗಿರ್ತೀವಿ. ಬಟ್ ಇಲ್ಲೇ ನಾವು ಹುಡುಕಿದ್ರೆ ನಮ್ಮ ಹಳ್ಳಿ ಕಡೆ ಮಾಡಕ್ ತುಂಬಾ ತುಂಬಾ ಕೆಲಸಗಳಿರುತ್ತೆ. ಸೊ ನೆಮ್ಮದಿ ಮುಖ್ಯ ಅಲ್ವಾ ಜೀವನದಲ್ಲಿ. ಸೊ ಅದೇ ಇವ್ರು ಹೇಳ್ದಂಗೆ ಈ ನೆಮ್ಮದಿಗೋಸ್ಕರ ಇಲ್ಲಿ ಬಂದಿದ್ದಾರೆ, ಬಟ್ ಕಾರ್ಯನಿರ್ಮಿತ ಬೆಂಗಳೂರಲ್ಲಿ ಇರ್ತಾರೆ. ಸೊ ತುಂಬಾ ಜನ ಈ ತರ ನಾವು ಈ ತರ ಮಾಡ್ಸಿರ್ತೀವಿ. ಬಟ್ ಅಲ್ಟಿಮೇಟ್ಲಿ ಏನ್ ಬೇಕು ನಮ್ಗೆ ಲೈಫಲ್ಲಿ? ಹ್ಯಾಪಿನೆಸ್.
ಬದುಕು ಅಂತ ಬಂದ್ರೆ ಬೆಂಗಳೂರು,
ಬದುಕು ಅಂತ ಬಂದ್ರೆ ಬೆಂಗಳೂರು. ನೋಡಿ, ಇನ್ನೊಬ್ರು ಇದಾರೆ, ಕೇಳ್ಸೋಣ.
ಹೌದು.
ಬದುಕು ಅಂತ ಬಂದ್ರೆ ಬೆಂಗಳೂರು, ಜೀವನ ಅಂತ ಬಂದ್ರೆ ಹುಟ್ಟಿದವರು, ನೆಮ್ಮದಿ, ಸ್ವಾತಂತ್ರ್ಯ ಎಲ್ಲ ಹುಟ್ಟಿದವರಲ್ಲಿ ಸಿಗುತ್ತೆ.
ಹ್ಮ್
ಬೆಂಗಳೂರಲ್ಲಿ ಏನಿಲ್ಲ ಮೆಕ್ಯಾನಿಕಲ್ ಲೈಫು. ಸೊ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಿ ಸಾಯಂಕಾಲ ಮನೆಗೆ ಬನ್ನಿ, ಈ ಥರ ಪೀಸ್ ಆಫ್ ಮೈಂಡ್ ಇರಲ್ಲ ಬೆಂಗಳೂರಲ್ಲಿ. You have to live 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 ಅಂದರೆ ಬದುಕ್ತಾ ಇರಬೇಕಷ್ಟೇ, ಬೇರೆ ಏನೂ ಇರಲ್ಲ. ಒಳ್ಳೆ ಈ ಥರ ವಾತಾವರಣ ಇರಲ್ಲ, ಎನ್ವೈರ್ಮೆಂಟ್ ಎಲ್ಲ.
ಹ್ಮ್
ಈ ಥರ ನಾವು ಪೀಸ್ ಆಫ್ ಮೈಂಡ್ 5 ನಿಮಿಷ ನಿಂತ್ಕೊಂಡು ಯಾರ ಜೊತೆ ಮಾತಾಡೋದಕ್ಕಾಗಲ್ಲ. ಲೈಕ್ ಎಲ್ಲಾ ಜೊತೆ ಬೈಕ್ ಆಟ ಬಂದ್ರೆ ಜಗಳಾಡ್ತೀವಿ, ಅವನಿಗೆ ಬೈತೀವಿ, ರೋಡಲ್ಲಿ ನಿಂತ್ಕೊಂಡ್ರೆ ಬೈತೀವಿ.
ಹೌದು. ಹ್ಮ್ ಹೌದು ಹೌದು.
ಸೊ ಸ್ಪೆಷಲಿ ದೇವರು ಅಂದ್ರೆ ನಮ್ಮ ಮನೆ ದೇವ್ರ ತರನೇ ಇದು ನಮ್ಮ ಮನೆ ದೇವ್ರು.
ಹ್ಮ್ ಹ್ಮ್
ಆಕ್ಚುಲಿ ನಾವು ತಿರುಪತಿಗೆ ಹೋಗೋದಕ್ಕೆ ಆಗದಿರೋ ಕಾರಣಕ್ಕೆ ನಾವು ಅಂದ್ರೆ ತಿರುಪತಿಗೆ ಹೋಗೋದು ಎಲ್ಲದಕ್ಕೂ ತಿರುಪತಿಗೆ ಹೋಗೋದಕ್ಕಾಗಲ್ಲ. ಸೊ ಇದನ್ನ ನಾವು ತಿರುಪತಿ ಅಂತಾನೆ ನಾವು ಭಾವಿಸ್ಕೊಂಡು ನಾವು ಮನೆ ದೇವ್ರ ಅಂತ ಪೂಜೆ ಮಾಡ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್
ಸೊ ಎಲ್ಲದಕ್ಕೂ ತಿರುಪತಿಗೆ ಹೋಗಲ್ಲ. ತಿರುಪತಿಗೆ ಹಾರ್ಡ್ಲಿ ನಾವು ಒಂದು ವರ್ಷಕ್ಕೆ ಒಂದು 5 ವರ್ಷಕ್ಕೆ 6 ವರ್ಷಕ್ಕೆ ಒಂದ್ಸರಿ, ಇಲ್ಲ 10 ವರ್ಷಕ್ಕೆ ಒಂದ್ಸರಿ ನಾವು ತಿರುಪತಿಗೆ ಹೋಗ್ತೀವಿ.
ಹ್ಮ್
ಸೊ ನಮ್ಮ ಮನೆ ದೇವರು ಇದೇ, ನಮ್ಮ ಮನೆ ದೇವರು ನಮಗೆ. ಸೊ ಇದಕ್ಕೆ ನಾವು ಎಲ್ಲಾನು ಬಂದು ನಡ್ಕೊಂಡು ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ದೇವರು ಭಗವಂತ ನಮ್ಮನ್ನ ಹಂಗೆ ನಡ್ಸ್ಕೊಂಡು ಹೋಗ್ತಾನೆ. ನಾವು ಇಟ್ಟ ನಂಬಿಕೆನ ಯಾವತ್ತೂ ತೊಂದರೆ, ಯಾವತ್ತೂ ಮೋಸ ಮಾಡಿಲ್ಲ ದೇವರು ನಮಗೆ.
ಹ್ಮ್
ನಾವು ಕೆಲಸ ಮಾಡ್ತೀವಿ, ಅವರು ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಥರ ಇದೆ ನಮಗೆ. ನಮ್ಗೆ ಯಾವತ್ತೂ ಏನು ತೊಂದರೆನೂ ಆಗಿಲ್ಲ, ನಮ್ಗೆ ಏನೂ ಆಗಿಲ್ಲ.
ಖಂಡಿತ ಆ ನಂಬಿಕೆ ಇದೆ ನಿಮ್ಗೆ.
ನಾವು ಆ ನಂಬಿಕೆ ಇದೆ, ನಂಬಿಕೆ ದೇವ್ರನ್ನು ಕೂಡ ಅದೇ ಥರನೂ ನಡ್ಸ್ಕೊಂಡು ಬಂದಿದೆ ನಮಗೆ.
ಖಂಡಿತ. ಅದ್ಭುತ.
ಆಮೇಲೆ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಪೌರ್ಣಮಿ ನಡೆಯುತ್ತೆ.
ಹ್ಮ್
ವರ್ಷ ತಿಂಗಳ ತಿಂಗಳ ಪೌರ್ಣಮಿ ನಡೆಯುತ್ತೆ. ಪೌರ್ಣಮಿಲಿ ತುಂಬಾ ವಿಶೇಷವಾಗಿ ಒಂದು 300 ಜನ, 400 ಜನ, 500 ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಓ ಹ್ಮ್
ಆ ಥರ ಅನ್ನದಾನ ಮಾಡ್ತಾರೆ, ಅನ್ನದಾನ ನಡೆಯುತ್ತೆ ಇಲ್ಲಿ. ಪೌರ್ಣಮಿ ವಿಶೇಷತೆ ಇಲ್ಲಿ ಬಂದು ಸ್ಪೆಷಲಿ ಪೌರ್ಣಮಿ ವಿಶೇಷತೆ.
ಹ್ಮ್ ಹ್ಮ್
ಆಮೇಲೆ ಏಕಾದಶಿನಲ್ಲಿ ಜಾತ್ರೆ ತರ ಮಾಡಿ ದೇವ್ರನ್ನ ಉಯ್ಯಾಲೆಗೆ ಹಾಕಿ ಅಲಂಕಾರ ಮಾಡಿ ದೇವ್ರನ್ನ ಉಯ್ಯಾಲೆಗೆ ಹಾಕಿ ಅಲ್ಲಿ ಅವತ್ತು ಅನ್ನದಾನ ಮಾಡ್ತಾರೆ.
ಹ್ಮ್ ಹ್ಮ್
ತೇರೆಳಿಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಿಲ್ಲ ಇನ್ನು.
ಆಗಲ್ಲ. ಹ್ಮ್
ಭಗವಂತ ಯಾವತ್ತು ಮಾಡಿಸ್ಕೊಂತಾನೆ ಅಂತ ಗೊತ್ತಿಲ್ಲ ನಮ್ಗೆ.
ಹ್ಮ್
ಎಲ್ಲ ಅವನ ಕೈಯಲ್ಲಿದೆ, ಅವ್ನು ಮಾಡಿಸ್ಕೋಬೇಕು ಅಷ್ಟೇ ನಾವು.
ತುಂಬಾ ಧನ್ಯವಾದಗಳು. ನೋಡಿದ ವೀಕ್ಷಕರೇ, ಎಲ್ಲ ಅದ್ಭುತವಾಗಿ ಈ ಪ್ರದೇಶದ ಬಗ್ಗೆ ತಿಳ್ಕೊ, ಎಷ್ಟೊಂದು ಪ್ರದೇಶ ನಾವು ನೋಡಿರಲ್ಲ, ತುಂಬಾ ಚೆನ್ನಾಗಿ ತಿರುಪತಿ ನೋಡಿರ್ತೀವಿ. ಬಟ್ ತಿರುಪತಿ ತರ ಎಷ್ಟೊಂದು ಸನ್ನಿಧಾನಗಳು, ಅಷ್ಟೇ ಪವರ್ಫುಲ್ ಸನ್ನಿಧಾನಗಳು ಸುತ್ತಮುತ್ತ ಇರುತ್ತೆ. ಸೊ ಆ ತರ ಎಕ್ಸ್ಪ್ಲೋರ್ ಮಾಡೋದೇ ನಮ್ಮ ಉದ್ದೇಶ ಕೂಡ. ಸೊ
ರಥೋತ್ಸವ ಆಗುತ್ತೆ ಸ್ವಾಮಿದು, ಊರಲ್ಲಾಗುತ್ತೆ, Koranahalli ರಥೋತ್ಸವ ಇದೆ.
ನಿಮ್ಗೆಲ್ಲ ಖುಷಿ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಮತ್ತೆ ಇದೇ ತರ ಪ್ಲೇಸ್ ಮತ್ತೆ ಎಕ್ಸ್ಪ್ಲೋರೇಷನ್ ಮತ್ತೆ ಸಿಗೋಣ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ರಥದ ಮೇಲೆ ಇಟ್ಟು ಊರಲ್ಲಿ ಜಾತ್ರೆ ಮಾಡ್ತೀವಿ, ರಥೋತ್ಸವ ಆಗುತ್ತೆ.
ಹೌದಾ?
ಊರೊಳಗಡೆ ಆಂಜನೇಯ ಸ್ವಾಮಿ, ಇಲ್ಲಿ ಈ ಸ್ವಾಮಿ ಇದೆ, ಅಲ್ಲಿ ರಥೋತ್ಸವ ಮಾಡ್ತೀವಿ ಗೋರ್ನಹಳ್ಳಿ.
ಓಕೆ. ಹ್ಮ್
ಇಲ್ಲೇ ಗೋರ್ನಹಳ್ಳಿನೇ, ಇಲ್ಲಿ ರಥೋತ್ಸವ ಮಾಡಕ್ಕಾಗಲ್ಲ.
ಹ್ಮ್ ಅಲ್ವಾ?